ನಿಜವಾದಂತಹ ಅಚ್ಚ ಕನ್ನಡದ ತಿಂಗಳುಗಳು ಬಹುತೇಕ ಕನ್ನಡಿಗರಿಗೆ ಗೊತ್ತೇ ಇಲ್ಲ. ಈ ಅಚ್ಚ ಕನ್ನಡ ತಿಂಗಳುಗಳು ನಿಜವಾಗ್ಲೂ ಕೂಡ ವಿಸ್ಮಯಕಾರಿ ತಿಂಗಳುಗಳಾಗಿವೆ. ಇವುಗಳ ಹೆಸರು ಅಷ್ಟು ವಿಸ್ಮಯವಾಗಿದೆ. ಯಾಕೆಂದ್ರೆ ಆಯಾ ಕಾಲಮಾನದ ವಾತಾವರಣಕ್ಕೆ ತಕ್ಕಂತೆ ಈ ಹೆಸರುಗಳನ್ನ ನಮ್ಮ ಕನ್ನಡಿಗರು ಇಕ್ಕಿರುವುದು ನಮ್ಮ ಹೆಮ್ಮೆಯಾಗಿದೆ. ಅವುಗಳನ್ನ ಈ ಮುಂದಿನಂತೆ ನಾವು ತಿಳಿಯಬಹುದಾಗಿದೆ. ಅಚ್ಚ ಕನ್ನಡದ ತಿಂಗಳುಗಳ ಹೀಗಿವೆ: ಜನವರಿ ನಾಳ್ಬಳಿ, ಫೆಬ್ರವರಿ ಅಚ್ಚಳಿ, ಮಾರ್ಚ್ ಮೊಬ್ಬೇಸಿಗೆ, ಏಪ್ರಿಲ್ ಇಬ್ಬೇಸಿಗೆ, ಮೇ ಮುಬ್ಬೇಸಿಗೆ, ಜೂನ್ ಮುಮ್ಮಳೆ, ಜುಲೈ ಇಮ್ಮಳೆ, ಆಗಸ್ಟ್ ಮುಮ್ಮಳೆ, ಸೆಪ್ಟೆಂಬರ್ ನಾಲ್ಮಳೆ, ಅಕ್ಟೋಬರ್ ಮೊಚ್ಚಳಿ, ನವೆಂಬರ್ ಇಚ್ಚಳಿ, ಡಿಸೆಂಬರ್ ಮುಚ್ಚಳಿ. ನೋಡಿ, ಈ ರೀತಿಯಾಗಿ ಕನ್ನಡದ ತಿಂಗಳುಗಳ ಹೆಸರುಗಳನ್ನ ನಾವು ನೋಡಬಹುದಾಗಿದೆ. ಇವು ಕನ್ನಡದ ನಿಜವಾದ ತಿಂಗಳುಗಳಾಗಿರ್ತಕ್ಕಂಥದ್ದನ್ನ ಕಾಣಬಹುದಾಗಿದೆ. ಆದರೆ ಇಂದಿನ ದಿನದಲ್ಲಿ ಇವುಗಳ ಬಳಕೆ ನಮ್ಮಿಂದ ಮಾಯವಾಗಿದೆ.